ಕರ್ನಾಟಕ ಪ್ರದೇಶ ಜನತಾದಳ ಜಾತ್ಯತೀತ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಶುಭ ಸಂದರ್ಭದಲ್ಲಿ ಶುಭ ಹಾರೈಸಿದ ಸಮಾಜ ಸೇವಕರು ಹಾಗೂ ಜೆಡಿಎಸ್ ಮುಖಂಡರಾದ ಡೈಮಂಡ್ ನರಸಿಂಹಮೂರ್ತಿ ಶುಭ ಹಾರೈಸಿದರು.
ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ನಡೀತಾ ಇದೆ ಜೆ ಡಿ ಎಸ್ ಅವ್ರದ್ದು. ಇವತ್ತು ನೀವು ಜೆ ಡಿ ಎಸ್ ಮುಖಂಡರಾಗಿ ಏನು ಹೇಳ್ತೀರಾ ಸರ್?
ಏನು ಇವತ್ತಿನ ದಿನ ಇಡೀ ಕರ್ನಾಟಕದಾದ್ಯಂತ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬ ಆಚರಣೆ ಮಾಡ್ತಾ ಜೆ ಡಿ ಎಸ್ ಪಕ್ಷದ ವತಿಯಿಂದ ಎಲ್ಲ ಕಾರ್ಯಕರ್ತರು, ಎಲ್ಲ ಅಭಿಮಾನಿಗಳು ಸೇರಿದ್ದಾರೆ. ಇವತ್ತು ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಬೆಳ್ಳಿ ಹಬ್ಬ ನಮ್ಮ ಜೆ ಪಿ ಭವನದಲ್ಲಿ ನಡೀತಾ ಇದೆ. ದಯಮಾಡಿ ಎಲ್ಲರೂ ಕೈ ಜೋಡಿಸಿ ಈ ಜೆ ಡಿ ಎಸ್ ಪಕ್ಷನ ಬಲಪಡಿಸಬೇಕಾಗಿ ತಮ್ಮಲ್ಲಿ ಮನವಿಯ ಮಾತು. ಏನಿವತ್ತ ಎಲ್ಲ ಪಕ್ಷದವರು ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಯಾವ ರೀತಿಯ ಬೆಳವಣಿಗೆ ಮಾಡ್ತಾ ಇದೆ, ಮುಂಬರುವ ದಿನದಲ್ಲಿ ಅವರಿಗೆ ತಕ್ಕ ಪಾಠ ಕಲಿಸ್ತಾರೆ ಜನಗಳು ಅಂತ ಹೇಳಕ್ಕೆ ಬಯಸ್ತೀನಿ.
ಸರ್, ಇವತ್ತು ದೇವೇಗೌಡರು ನಿನ್ನೆ ಬಂದು ರಜತ ಮಹೋತ್ಸವದ್ದು ಸಾಧನೆ ಮಾಡಲಿಕ್ಕೆ ಮುಂದಿನ ಚುನಾವಣೆಯಲ್ಲಿ ಇವತ್ತಿಂದನೇ ಶಿಫಾರಸ್ ಮಾಡ್ತಾ ಇದ್ದಾರಲ್ಲ ಸರ್.
ಸತ್ಯದ ಮಾತದು. ಏನು ಇವತ್ತಿನ ದಿನ ಮುಂದೆ ಇನ್ನು ಇಪ್ಪತ್ತೆಂಟನೇ ಇಸ್ವಿಗೇನು ಇವತ್ತ ಚುನಾವಣೆ, ವಿಧಾನಸಭಾ ಚುನಾವಣೆ ಬರ್ತದೆ, ಇವತ್ತಿನ ದಿನಲ್ಲೇ ಅದರ ಬೆಳವಣಿಗೆಯನ್ನು ಬೆಳೆಸಬೇಕಾಗಿದೆ. ಮುಂಬರುವ ದಿನದಲ್ಲಿ ಹತ್ತಿರದಲ್ಲಿ ಎಲೆಕ್ಷನ್ ಬರ್ತಿದ್ದಂಗೆ ನಾವು ಹೋಗಿ ಮನೆ ಮನೆಗೆ ಹೋದ್ರೆ ಆಗಲ್ಲ. ಇವತ್ತಿಂದನೇ ಪಕ್ಷನ ಬಲಪಡಿಸಬೇಕು. ಮುಂಬರುವ ಇಪ್ಪತ್ತೆಂಟನೇ ಚುನಾವಣೆಯಲ್ಲಿ ಎರಡು ಪಕ್ಷದಿಂದ ಸರ್ಕಾರ ಬರಬೇಕು ಅಂತ ಕೇಳ್ತಾ ಎಲ್ಲರೂ ಈ ಒಂದು ಶುಭ ದಿನದ ಬೆಳ್ಳಿ ಹಬ್ಬದ ಶುಭ ದಿನ ಇವತ್ತಿನ ದಿನ ಎಲ್ಲರೂ ಬಂದು ಶುಭ ಹಾರೈಸಬೇಕು. ದೇವೇಗೌಡ ಅಪ್ಪಾಜಿಯವರು ಇಂಥ ಇಳಿ ವಯಸ್ಸಿನಲ್ಲೂ ಒಂದು ಶಕ್ತಿಯನ್ನು ಕೊಡ್ತಾ ಇದ್ದಾರೆ. ನಾವೇ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಈ ಜೆ ಡಿ ಎಸ್ ಪಕ್ಷನ ಬಲಪಡಿಸಬೇಕು.
ಸರ್, ಬಿಹಾರ ಚುಲಿ ಚುನಾವಣೆ ಫಲಿತಾಂಶ ರಾಜ್ಯದಲ್ಲಿ ಏನಾದ್ರು ಪರಿಣಾಮ ಬೀರುತ್ತಾ?
ಅದಾಗ್ಬೋದು. ಏನು ಬಿಹಾರದಲ್ಲಿ ಏನು ಇವತ್ತ ಜನ ತಕ್ಕ ಪಾಠ ಕಲಿಸಿದ್ದಾರೆ, ಮುಂದಿನ ದಿನದಲ್ಲೂ ಇಲ್ಲಿಯೂ ನಮ್ಮ ಏನು ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ನಡ್ಕೊತಾ ಇರೋ ರೀತಿ ಇದೆಯಲ್ಲ, ಆ ರೀತಿಗೆ ಮುಂದಿನ ದಿನದಲ್ಲಿ ಈ ಜನತೆನೇ ತಕ್ಕ ಪಾಠ ಹೇಳ್ತಾರೆ ಅಂತ ಬಯಸ್ತೀನಿ ನಾನು.
ಸರ್, ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ಅವರು ಮತ ಚೋರಿ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಆದರೂ ಎಲ್ಲ ಕಡೆ ಚುನಾವಣೆಗಳಲ್ಲಿ ಸೋಲು ಕಾಣ್ತಾ ಇದ್ದಾರೆ.
ಅದೇ ಅವರು ಏನಾದ್ರು ಒಂದು ಹೇಳ್ಬೇಕಲ್ಲ, ಚುನಾವಣೆಯಲ್ಲಿ ಸೋತಾಗ ನಾನೇನಾದ್ರು ನಾನು ಸೋತಾಗಲೂ ಒಂದು ಏನಾದ್ರು ಒಂದು ಅನ್ಬೇಕು. ಅದಕ್ಕೆ ಅವರು ಒಂದು ಮತಚೋರಿ ಅಂತ ಹೇಳ್ತಾ ಬರ್ತಾ ಇದ್ದಾರೆ.